ತರೋದು ಮಾಡೋದು ಇಷ್ಟು ವರ್ಷದಿಂದ ಆಗಿದೆ, ಗಮನಕ್ಕೆ ತರ್ತೀವಿ, ಮಾಡ್ತೀವಿ, ಸಚಿವರಿಂದ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲ ಆಗಿದೆ. ನಾವು ತಾವು ಬಂದಿದ್ದೀರ, ತುಂಬಾ ಧನ್ಯವಾದಗಳು. ಇದನ್ನು ತಗೊಂಡೋಗಿ ಹೇಳಿ, ಈಗ ಸರ್ಕಾರದ ಸಂಬಂಧಪಟ್ಟ ಸಚಿವರಿಂದ ಅಧಿಕಾರಿಗಳಿಂದ ಯಾರಿದ್ದಾರೆ ಅವರಿಂದ ನಮಗೆ ಭರವಸೆ ಬರೋವರೆಗೂ ನಾವು ಇಲ್ಲಿಂದ ಹೋಗೋದಿಲ್ಲ. ಅಥವಾ ಈಗ ಕಾರ್ಮಿಕ ಸಚಿವರಿಗೆ ನಾನು ಸಂಪರ್ಕ ಮಾಡಿದ್ದೀನಿ, ಅವರು ಕೂಡ ಬರಬೇಕು. ನೀವು ಡಿ ಕೆ ಶಿವಕುಮಾರ್ ಅವರಿಗೆ ಹೇಳಿ, ನೀವು ಭರವಸೆ ಅವರ ಅಧಿಕೃತವಾದ ಮಂತ್ರಿಗಳು ಇಲ್ಲಿಂದ ನಮಗೆ ಒಂದು ಪ್ರಕಟಣೆ ಮಾಡಿ ಒಂದು ಭರವಸೆ ಕೊಡೋ ಮೂಲಕ ನಾವು ನಾವೇನಾದ್ರು ನಾವು ತೀರ್ಮಾನ ತಗೋಬೋದು. ಇಲ್ಲ ಅಂದ್ರೆ ಒಂದು ಆದೇಶ ಆದ್ರೂ ಆಗ್ಲಿ, ಇಲ್ಲ ಅಂದ್ರೆ ನಾವು ಇಲ್ಲಿಂದ ಹೋಗುವಂಥದ್ದು ಇಲ್ಲ ಮೇಡಮ್. ಸಾಕು, ನಾವು ಎಪ್ಪತ್ತೆಂಟು ವರ್ಷದಿಂದ ಇದೇ ಕೆಲಸ ಮಾಡಿದ್ವಿ, ಏನ್ ಮಾಡಕ್ ತಯಾರಿಲ್ಲ ಅಂತ ನಾವು ಈ ಮೂಲಕ ಹೇಳ್ತೀವಿ. ಗಳನ್ನ ಪೌರ ಕಾರ್ಮಿಕರ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಬ್ಸ್ಕೊಂಡ್ ಬಂದಿರುವಂತ ಆ, ನಮ್ಮ ಓಬಳೇಶ್ವರ ತ್ಯಾಗರಾಜ್ ಮತ್ತು ಪದಾಧಿಕಾರಿಗಳಿಗೆ ನಾನು ಹೃದಯ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾರಣ ಏನಂತ ಹೇಳಿದ್ರೆ, ಬಹಳ ಲೇಟ್ ಆದ್ರೂ ಕೂಡ ತಡವಾಗಾದ್ರೂ ಅಡವಾಗಿ ಮಾಡಿದ್ದಾರೆ. ಯಾಕಂದ್ರೆ ಆ ನೋವು, ಆ ಕಷ್ಟ ನಾವು ಯಾವ ರೀತಿ ಪಡಿಬೇಕು ಅನ್ನೋ ಹಾದಿಯಲ್ಲಿ ಅವ್ರು ಇರೋದ್ರಿಂದ ಈ ಕೆಲಸ ಮಾಡಿದ್ದಾರೆ. ನಾನು ಇವತ್ತು ಈ ಈ ನಿಮ್ಗೆ ಎಷ್ಟು ನೋವಿದೆಯೋ ನಿಮ್ ಜೊತೆ ಜೊತೆಗೂ ನಮ್ದು ನೋವಿದೆ ಅಲೆಮಾರಿಗಳು. ಯಾಕಂದ್ರೆ ಎಪ್ಪತ್ತೆಂಟು ವರ್ಷ ಸ್ವಾತಂತ್ರ್ಯ ಬಂದು ಆ ಕಡೆ ಕಾಡು ಇಲ್ಲ ನಾಡು ಇಲ್ಲ, ಅತಂತ್ರ ಅಲೆಮಾರಿಗಳಾಗಿ ಬೀದಿಗಳಲ್ಲಿ ಗುಡಿ ಗುಂಡಾರದಲ್ಲಿ ಇದೀವಿ. ಹೀಗಿರುವಂತ ಕಾಲದಲ್ಲಿ ನಮ್ಮ ಏನು ನೀವು ಒಳಗೊಂಡಂಗೆ, ಪೌರ ಕಾರ್ಮಿಕರು ಒಳಗೊಂಡಂಗೆ, ಮಾದಿಗರು ಮತ್ತೆ ಇತರೆ ನಮ್ಮೆಲ್ಲ ದಲಿತ ಸಮುದಾಯಗಳು ಸಂವಿಧಾನಬದ್ಧ ಹಕ್ಕು ಮತ್ತೆ ಸಾಮಾಜಿಕ ನ್ಯಾಯದಿಂದ ವಂಚಿತಗೊಂಡಿರುವಂತಹ ಸಂದರ್ಭದಲ್ಲಿ ಏನು ಬಾಬಾ ಸಾಹೇಬರ ಆಶಯ ಇತ್ತು, ಈ ಮೀಸಲಾತಿಯ ಆ ಫಲ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಅಂದ್ರೆ ನಿಮಗೂ ತಲುಪಿದಾಗೆ ಅದು ಸಾರ್ಥಕತೆ ಅಂತೇಳಿ ಅವಾಗ ಬಹಳ ದೊಡ್ಡ ಹಿನ್ನಡೆಯನ್ನ ಅನುಭವಿಸಿದ ಸಮುದಾಯ ಮಾದಿಗ ಮತ್ತೆ ಇತರೆ ದಲಿತ ಸಮುದಾಯಗಳು. ಈ ರೀತಿ ಇರುವಂತ ಸಂದರ್ಭದಲ್ಲಿ ನಾವು ನಮ್ಮನ್ನ ಏನಿದೆ ನಾವು ಅತಂತ್ರವಾಗಿದ್ದಾಗ ಏನ್ ಈ ಸಂವಿಧಾನಬದ್ಧ ಬಹುತ್ವ ಬಹು ಬಹುಸಂಸ್ಕೃತಿಯ ಭಾರತದಲ್ಲಿ ಇಡೀ ವಿಶ್ವದಲ್ಲೇ ಇಡೀ ವಿಶ್ವದಲ್ಲೇ ಮಹಾಪ್ರಜಾ ಪ್ರಭುತ್ವ ಹೊಂದಿರುವಂತ ದೇಶ ಅಂತ ಹೇಳ್ತಾ ಇದ್ರು. ಅದರಲ್ಲಿ ವಿಳಾಸ ಇಲ್ಲದೆ ಬದುಕ್ತಿರುವಂತಹ ಈ ಸಮುದಾಯಕ್ಕೆ ಅಪ್ಕೊಂಡು ತಪ್ಕೊಂಡು ಇದೆ ದಲಿತ ಸಮುದಾಯದವರು ನಮ್ಮನ್ನ ಮೀ ಮೀಸಲಾತಿಯ ಒಂದು ಫಲವನ್ನು ಕೊಡೋದ್ರಲ್ಲಿ ನಮ್ಗೆ ಅವರು ಸಹಕಾರ ಕೊಟ್ಟರು. ಹಾಗಾಗಿ ಆ ದಲಿತ ಎಡ ಬಲ ಮತ್ತೆ ಎಲ್ಲ ಮೀಸಲಾತಿ ಹೋರಾಟಗಾರರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಅದೇ ರೀತಿಯಾಗಿ ಪೌರ ಕಾರ್ಮಿಕರಿಗೂ ನಿಮ್ಮ ಒಂದು ಬೆಂಬಲ, ಸೇವೆ, ನೆರವು ಈ ಅಲೆಮಾರಿ ಜನಾಂಗಕ್ಕೆ ದಕ್ಕಿದೆ ಅಂತ ನಾನು ಬಹಳ ಧೈರ್ಯವಾಗಿ ಹೇಳ್ತೀನಿ. ಕಾರಣ ಏನಂತ ಹೇಳಿದ್ರೆ, ನಾವು ಕೆಲಸ ಇಲ್ಲದೆ ಖಾಲಿ ಕೂತಿರುವಂತ ಸಂದರ್ಭದಲ್ಲಿ ಇವತ್ತು ದಾವಣಗೆರೆ, ಶಿವಮೊಗ್ಗ, ಹುಬ್ಳಿ, ಧಾರವಾಡ, ಬೆಂಗಳೂರು ಒಳಗೊಂಡಂತೆ ನೀವು ನಿಮ್ಗೆ ಕೆಲಸ ಇಲ್ಲದೆ ಒದ್ದಾಡ್ತಿರುವಾಗ ಈ ಅಲೆಮಾರಿ ಜನಾಂಗಕ್ಕೂ ನೀವು ನಿಮ್ಮ ಜೊತೆಗೆ ಕೆಲಸ ಕೊಡೋದ್ರ ಮೂಲಕ ನಮಗೆ ಬೆಂಬಲ ಸೂಚಿದ್ದೀನಿ ನೀವು. ಹಾಗಾಗಿ ನಿಮಗೆ ನಾನು ಬಹಳ ಆಭಾರಿಯಾಗಿದ್ದೀನಿ, ಬಹಳ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ನಿಮಗೆ. ಇದೇ ಕಾರ್ಪೊರೇಷನ್ ಅಲ್ಲಿ ನಮ್ಮ ಅಲೆಮಾರಿ ಜನಾಂಗ ಇದ್ದಾರೆ, ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಕ್ಲೀನರ್ ಆಗಿ, ನೀವು ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜೊತೆಗೆ ನಮ್ಮ ನೆರವಿಗೆ ನೀವು ಬಂದಿದ್ರ, ನಿಮಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೀನಿ. ಮತ್ತೊಂದು ನಾ ಹೇಳ್ಬೇಕಂದ್ರೆ, ಇವತ್ತು ನಾವು ಹೋರಾಟ ಮಾಡಿ ತಗೋಬೇಕಾ ಇದು ಬಾಬಾ ಸಾಹೇಬರ ಸಂವಿಧಾನದ ಮೂಲಕ ಇದನ್ನ ನಮಗೆ ದಕ್ಕಬೇಕಾಗಿರೋದು ಎಪ್ಪತ್ತೆಂಟು ವರ್ಷದಿಂದ ದಕ್ಕಿಲ್ಲ, ಅದನ್ನ ಬೀದಿ ಬರ್ಬೇಕಾಗಿದ್ದ ಬಹಳ ನಾಚಿಕೆ ಸಂಗತಿ ರೇ. ಇವತ್ತು ನಿಮ್ಮ ನಗರ ಸ್ವಚ್ಛ ಇದೆ, ನಿಮ್ಮ ಆರೋಗ್ಯ ಕಾಪಾಡಿದೆ, ನಿಮ್ಮ ಮಕ್ಕಳು ಚೆನ್ನಾಗಿದ್ದಾರೆ ಅಂದ್ರೆ ಇದೇ ನಮ್ಮ ಈ ದೇವರುಗಳು, ಪೌರ ಕಾರ್ಮಿಕರ ದೇವರುಗಳಿಂದ. ಇವತ್ತು ಜಗತ್ತೇ ನಿಬ್ಬೆರವಂತ ಗಾಬರಿ ಆಗುವಂತ ಒಂದು ಮಹಾಮಾರಿ ಕರೋನಾ ಬಂದಾಗ ನೀವು ಡಾಕ್ಟ್ರು, ಜಡ್ಜು, ಮಂತ್ರಿಗಳು ಎಲ್ಲರೂ ಕೂಡ ನಿಮ್ ಹೆಂಡತಿ ಮಕ್ಕಳಿಗೂ ನಿಮ್ ಮಕ್ಕಳ ಮೈ ಮುಟ್ಟಕ್ಕೂ ಮುಖ ನೋಡಕ್ಕೂ ನೀವು ನೋಡಕ್ ಆಗಿರ್ಲಿಲ್ಲ. ಅಂತ ಮಹಾಮಾರಿ, ಅಂತ ಮಹಾಮಾರಿ ಅದನ್ನ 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 ಧೈರ್ಯವಾಗಿ ನಿಮ್ಮ ಆರೋಗ್ಯ ಕಾಪಾಡ್ಕೊಂಡು ನಿಮ್ಮ ನಗರ ಸ್ವಚ್ಛ ಮಾಡಿ ಇವತ್ತು ನಿಮ್ಮನ್ನು ಕಾಪಾಡಿದ ಯಾರು ದೇವರಿದ್ರೆ ಇದೇ ಪೌರ ಕಾರ್ಮಿಕರು. ನಿಮ್ಗೆ ಅವತ್ತು ಕೊರೋನಾ ಬಂದಾಗ ನಿಮ್ಗೆ ಯಾವ ದೇವರು ನಿಮಗೆ ಸಹಾಯ ಮಾಡ್ಲಿಲ್ಲ, ಯಾವ ಕಾನೂನು ಬರ್ಲಿಲ್ಲ, ಯಾವ ಪೊಲೀಸರು ಬರ್ಲಿಲ್ಲ. ನೀವು ದೇವರು ಕೂಡ ಭಯಪಟ್ಟು ಬಾಕ್ಲಾಕೊಂಡು ಕೂತ್ಕೊಂಡು, ಯಾಕಂದ್ರೆ ನಮಗೂ ನಮಗೂ ಕೊರೋನಾ ಬಂದ್ಬಿಟ್ಟು ರಕ್ಷಣೆ ಕೊಡುವಂತ ದೇವರು ಕೂಡ ಕೊರೋನಾ ಬಂದು ಎಲ್ಲಿ ನಾವು ಸತ್ತೋಗ್ಬಿಡ್ತೀವಿ ಅಂತ ದೇವಸ್ಥಾನ ಕೂಡ ಬಾಕ್ಲಾಕೊಂಡು, ಆದ್ರೆ ಧೈರ್ಯವಾಗಿ ಈ ದೇವರುಗಳು ಎಲ್ಲಾ ಜನ ಸಹಾಯ ಮಾಡಿದ್ದಾರೆ. ಹಾಗಾಗಿ ನೀವು ಇವ್ರಿಗೆ ಹೊರಗುತ್ತಿಗೆ ಯಾಕೆ ಕೊಡ್ತೀರಾ ಸ್ವಾಮಿ? ಹೊರಗುತ್ತಿಗೆ ಯಾಕೆ ಕೊಡ್ತೀರಾ? ಕೊಡೋ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳದಲ್ಲಿ ಅರ್ಧ ಸಂಬಳ ಅವನ ಮುಂದೆ ಹಾಕ್ತಾನೆ, ಇನ್ನು ಅರ್ಧ ಸಂಬಳ ಇವ್ರಿಗೆ ಕೊಡ್ತಾನೆ. ಯಾಕೆ ನೀವು ನೇರ ಕೊಡ್ಬಾರ್ದು? ಯಾಕೆ ನಿಮಗೆ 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 ಶಕ್ತಿ ಇಲ್ವಾ? ನೇರ ಸಂಬಳ ಅವ್ರಿಗೆ ಕೊಡಿ, ಆಮೇಲೆ ವೃತ್ತಿನ ಕಾಯಂಗೊಳಿಸಿ. ಯಾಕಂದ್ರೆ ಇಡೀ ಇವತ್ತು ಈ ನಮ್ಮ ರಾಜ್ಯ ರಾಷ್ಟ್ರ ನಿಂತಿರೋದು ಈ ಈ ನಮ್ಮ ದೇವರುಗಳಿಂದ. ನೀವು ಅವರಿಗೆ ಅವರು ಕಷ್ಟಪಟ್ಟು ಇಪ್ಪತ್ತ ಅವ್ರಿಗೆ ಹನ್ನೆರಡು ಹನ್ನೆರಡು ತಾಸು ದುಡಿಯಕ್ಕೆ ಕೊಡ್ತೀರಿ, ಆರಾಮಾಗಿ ಎ ಸಿ ಚೇರ್ ಅಲ್ಲಿ ಕೂತ್ಕೊಂಡವರಿಗೆ ಎಂಟು ತಾಸು ಕೊಡ್ತೀರಿ ನೀವು. ನೀವು ಹನ್ನೆರಡು ತಾಸು ಮಾಡಂಗಿಲ್ಲ, ಎಂಟೇ ತಾಸು ಮಾಡ್ಬೇಕು. ಹನ್ನೆರಡು ತಾಸು ಮಾಡಿದ್ದು ಅಂದ್ರೆ ನಿಮ್ಗೆ ಎರಡು ದಿನದ ಕೂಲಿ ಕೊಡ್ಬೇಕು, ಡಬಲ್ ವೇತನ ಕೊಡ್ಬೇಕು. ಅಲ್ಲಿವರೆಗೂ ನೀವು ಇಲ್ಲಿಂದ ಎದ್ದೋಗ್ಬಾರ್ದು. ಆ ತರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಜಾಗೃತಿ ಬಂದಿದೆ, ನೀವು ಹನ್ನೆರಡು ತಾಸು ಕೆಲಸ ಮಾಡ್ಬೇಕಾಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ಕೂಲಿ ಕಾರ್ಮಿಕರಾಗಿದ್ದಾಗ ಅವರು ಪ್ರತಿಯೊಂದು ಕಾನೂನುಗಳು ಬಂದಿರೋದು ಅವ್ರು ಸ್ವಂತ ಅನುಭವಿಸಿದ್ರು. ಮಹಿಳಾ ಕಾನೂನು, ಕೂಲಿ ಕಾರ್ಮಿಕರದು ಪ್ರತಿಯೊಂದು ಕಾನೂನು ಬಂದಿರೋದು ಸ್ವತಃ ಅನುಭವಿಸಿ ಅವ್ರಿಗೆ ಅವಮಾನ ಆಗಿರುವಂತದ್ದೇ ಅವ್ರು ಕಾನೂನು ರೂಪಿಸಿದ್ದಾರೆ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು, ಸಂವಿಧಾನನ ಓದ್ಕೋಬೇಕು. ಹಾಗಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀನಿ, ಎಂಟೇ ತಾಸು ಅವ್ರು ಕೆಲಸ ಮಾಡೋದು ಬಿಡಿ, ಅವರು ಆರಾಮಾಗಿರ್ಲಿ. ಈ ಪರಿವರ್ತನೆ, ಸಮಾನತೆ, ಸಹಬಾಳ್ವೆ ಏನು ಬುದ್ಧ, ಬಸವ, ಅಂಬೇಡ್ಕರ್ ಬಂತು, ಸುಮ್ಮನೆ ಬರಲ್ಲ ಸ್ವಾಮಿ. ಸಮಬಾಳು ಸಮಪಾಲು ಅಂತ ಹೇಳಿದ್ರೆ ಈ ನಮ್ಮ ದೇವರುಗಳು ಆ ಉನ್ನತ ಸ್ಥಾನಕ್ಕೆ ಹೋಗ್ಲಿ, ನೀವು ಬಂದು ಕಸ ವಾಪಸಿ ಕಕ್ಕಸ್ ಬಾಚಿ.
ಅವಾಗ ಸಮಾನತೆ ಬರೋದು, ಅವಾಗ ನಿಜವಾದ ಸಮಾನತೆ ಬರೋದು. ಅರ್ಥ ಆಯ್ತಾ? ಹಾಗಾಗಿ ನಾನು ಹೆಚ್ಚಿಗೆ ಏನೋ ಹೇಳಕ್ ಹೋಗೋದಿಲ್ಲ. ಇವತ್ತು ನೀವು ಕೊಡುವಂತ ಸಂಬಳ ಆ ಗುತ್ತಿಗೆದಾರ ಅರ್ಧ ತಿಂದ್ಬಿಡ್ತಾನೆ, ಗುತ್ತಿಗೆದಾರ ಅರ್ಧ ತಿಂತಾನೆ, ಉಳಿದಿದ್ರಲ್ಲಿ ಅವ್ರ ಸಂಸಾರ ನಡೆಸೋದು, ಅವರ ಮಕ್ಕಳ ಎಜುಕೇಶನ್ ಕೊಡ್ಸೋದು ಸಾಧ್ಯನೇ ಇಲ್ಲ. ಹಾಗಾಗಿ ಅವ್ರು ತಗೊಳ್ಳೋಂತ ಹದಿನೈದು ಸಾವಿರ ಸಂಬಳದ ಜೊತೆಗೆ ಮತ್ತೊಂದು ಹದಿನೈದು ಇಪ್ಪತ್ತು ಸಾವಿರ ಸಾಲ ಮಾಡ್ತಾ ಇದಾರೆ ಪ್ರತಿ ತಿಂಗಳು. ಯಾರ ಹತ್ರ? ಬಡ್ಡಿಕೋರ್ರ ಹತ್ರ, ಬಡ್ಡಿ ಲೂಟಿಕೋರ್ರ ಹತ್ರ, ಬಡ್ಡಿ ದಂಧೆ ಮಾಡೋರ ಹತ್ರ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಸಾಲ ತಗೋತಾ ಇದಾರೆ. ಸಾಲದ ಜೊತೆಗೆ ಮತ್ತೆ ಮತ್ತೆ ಸಾಲದ ಸುಳಿಯಲ್ಲಿ ಅವರು ಇದ್ದಾರೆ. ಹಾಗಾಗಿ ನಾನು ಇದರ ಮೂಲಕ ಸರ್ಕಾರಕ್ಕೆ ಆಗ್ರಹ ಪಡಿಸೋದೇನೆಂದ್ರೆ, ಇದೇನು ಇದುವರೆಗೂ ಪ್ರೈವೇಟ್ ಅಲ್ಲಿ ಸಾಲ ಮಾಡಿದ್ದಾರೆ ಮತ್ತೆ ಸಂಘ ಸಂಸ್ಥೆಯಲ್ಲಿ ಧರ್ಮಸ್ಥಳದಲ್ಲಿ ಸಾಲ ಮಾಡಿದ್ದಾರೆ, ಅದೆಲ್ಲ ಸಾಲ ಮನ್ನಾ ಸರ್ಕಾರ ಮಾಡ್ಬೇಕು ತಕ್ಷಣ. ಅದೆಲ್ಲ ಮಾಡ್ಬೇಕು ಸಾಲ. ಯಾವ್ಯಾವ ಅಲ್ರೇ, ನೀವು ಯಾರು ಅಂಬಾನಿಗೆ ಅದಾನಿಗೆ ಲಕ್ಷಾಂತರ ಕೋಟಿ ಸಾಲ ಮನ್ನಾ ಮಾಡ್ತೀರಿ. ಇವ್ರದ್ದೆಲ್ಲ ಇವ್ರು ಐವತ್ತಾರು ಸಾವಿರ ರೂಪಾಯಿ ನೀವು ಸಂಬಳ ನೀವು ಸಾಂಬಳ ಮನ್ನಾ ಮಾಡಕ್ ನಿಮ್ಗೆ ಯೋಗ್ಯತೆ ಇಲ್ಲ. ಆ ಸಾಲನ ಕೂಡ ಇವ್ರಿಗೆ ನೀವು ಮನ್ನಾ ಮಾಡ್ಬೇಕು. ಮತ್ತೆ ಅವರ ಮಕ್ಕಳಿಗೆ ಉನ್ನತ ಹುದ್ದೆವರೆಗೂ ನೀವು ಫ್ರೀ ಎಜುಕೇಶನ್ ಕೊಡ್ಬೇಕು. ಯಾಕಂದ್ರೆ ಇವತ್ತು ಇದೇ ಪೌರ ಕಾರ್ಮಿಕರು ಹೊರ ದೇಶದಲ್ಲಿ ನೋಡಿದ್ರೆ ಅವನೂ ಕೂಡ ಕೆಲಸ ಮಾಡೋದು ಒಳ್ಳೆ ಸಿನಿಮಾ ಹೀರೋ ತರ ಬರ್ತಾನೆ, ಅವನೇನೇನು ಪೌರ ಕಾರ್ಮಿಕರ ಕೆಲಸ ಮುಗಿಸಿ ಅವನು ಕಾರಲ್ಲಿ ಹೋಗ್ತಾನೆ. ಆ ಕೆಲಸ ಭಾರತದಲ್ಲೂ ಆಗ್ಬೇಕು, ಕರ್ನಾಟಕದಲ್ಲೂ ಆಗ್ಬೇಕು. ಮತ್ತೆ ಅವರು ಸ್ವಚ್ಛ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಕಾನೂನು ಬಂದಿದೆ, ಮಲಹೊರ ಪದ್ಧತಿ ಮತ್ತೆ ಗುಂಡಿಯಲ್ಲಿ ಇಳಿಬಾರ್ದು ಅಂತ. ಆದ್ರೆ ಇವತ್ತು ಜೀವಂತ ಇದೆ. ನಮ್ಮ ಸಹೋದರರು ಎಲ್ಲ ಮಲಗುಂಡಿಯಲ್ಲಿ ಇಳಿದು ಕ್ಲೀನ್ ಮಾಡ್ತಾರೆ. ನಾಚಿಕೆ ಆಗ್ಬೇಕಲ್ಲ ಸರ್ಕಾರಗಳಿಗೆ.
ಸರ್ಕಾರ ಅಂತೂ ಯಾವತ್ತೂ ಗೆಲ್ಲೋದಿಲ್ಲ. ಮತ್ತೆ ನಮಗೆ ಅನ್ಯಾಯ ಮಾಡಿರೋರು ಯಾರನ್ನು ಚೆನ್ನಾಗಿ ಇದ್ದಿದ್ದು ಇಲ್ಲ ಇಷ್ಟು. ಅರ್ಥ ಆಯ್ತಾ? ಈಗ ನನಗೆ ನಾ ಕಾನ್ಫಿಡೆಂಟ್ ಏನ್ ಗೊತ್ತಾ, ನಿಮ್ಮೆಲ್ಲರ ಸಹಕಾರದಿಂದ ನಾವಿಷ್ಟೆಲ್ಲ ಹೋರಾಟ ಮಾಡಿದ್ದೀವಿ, ಇಷ್ಟೆಲ್ಲ ನಮ್ಗೆ ಸಪೋರ್ಟ್ ಸಿಕ್ಕಿದೆ, ಇಷ್ಟೆಲ್ಲ. ಮತ್ತೆ ಇನ್ನೊಂದು ಹೇಳೋದು ಮರ್ತದೆ, ಮೀಡಿಯಾ ಮಿತ್ರರು ಇದಾರಲ್ಲ, ಮೀಡಿಯಾ ಮಿತ್ರರು ಇದಾರಲ್ಲ, ಮೀಡಿಯಾ ಮಿತ್ರರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಟಿವಿಯಲ್ಲಿ ಹಾಕಿ ಹಾಕಿ ಹೊಡಿತಾ ಇದಾರೆ. ಮತ್ತೆ ನಮ್ಮ ಪೊಲೀಸ್ ಅವರು ಸಿ ಎಂ ಅವ್ರ ಹತ್ರ ಕೂಡ ಡಿ ಸಿ ಪಿ ಅವ್ರ ಸಮೇತ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ, ಇವ್ರ ಸಮಸ್ಯೆನ ಇತ್ಯರ್ಥ ಮಾಡಕ್ಕೆ ಏನಾದ್ರು ಪ್ರಯತ್ನ ಮಾಡಿ ಸರ್ ಅಂತೇಳಿ.
ಅಗತ್ಯ ಸೇವೆ ಬೆಂಗಳೂರಿಗೆ ಏನಾದ್ರೂ ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರು ಗಬ್ಬೆದ್ದು ನಾರುತ್ತೆ, ಬೆಂಗಳೂರಲ್ಲಿ ಕಾಯಿಲೆಗಳು ಪ್ರಾರಂಭ ಆಗ್ತವ, ಬೆಂಗಳೂರಿನಲ್ಲಿ ಸಾವು ನೋವುಗಳು ಪ್ರಾರಂಭ ಆಗ್ತವ. ಇದನ್ನ ಈ ಮಾನಗೆಟ್ಟ ಸರ್ಕಾರಗಳು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಈ ಸೇವೆಯನ್ನ ಇವರು ತಿಳ್ಕೊಂಡಿರೋದು, ಇವರು ಬಿಟ್ಟಿ ಚಾಕರಿ ಮಾಡ್ಕೊಂಡು ಬಂದಿದ್ರಲ್ಲ ಹಳ್ಳಿಗಳಲ್ಲಿ ತಲತಲಗಳಂತಂತ ಬಿಟ್ಟಿ ಚಾಕರಿ ಮಾಡ್ತಾ ಬಂದಿದ್ವಲ್ಲ, ಇವತ್ತು ಕೂಡ ಈ ಪೌರ ಕಾರ್ಮಿಕರು, ಚಾಲಕರು, ಓನರ್ಸು ಇವರೆಲ್ಲ ನಮ್ಗೆ ಬಿಟ್ಟಿ ಚಾಕರಿ ಮಾಡ್ತಾರಂತ ತಿಳ್ಕೊಂಡಿದ್ದಾರೆ ಇವರೆಲ್ಲ. ಹಾಗಾಗಿ ಇದು ಬಿಟ್ಟು ಚಾಕರಿ ಅಲ್ಲ. ನಾವು ಖಂಡಿತವಾಗ್ಲೂ ಈ ದೇಶಕ್ಕೆ ಅಥವಾ ಬೆಂಗಳೂರಿಗೆ ಈ ಎಸೆನ್ಷಿಯಲ್ ಕೆಲಸವನ್ನ, ಸೇವೆಯನ್ನ ಮಾಡಕ್ ನಾವು ತಯಾರಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ಸಂವಿಧಾನಬದ್ಧವಾಗಿ, ಶಾಸನಬದ್ಧವಾಗಿ ದಿವಂಗತ I P D Salappa ಅವರ ಶಿಫಾರಸಿನ ಪ್ರಕಾರ.